Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಸಂಡೇ ಬೆಳಗ್ಗೆ ಆದರೂ ಬೇಗ ಎದ್ದಿದ್ದೆ, ಯಾಕಂತ ಗೊತ್ತಿಲ್ಲ, ಯಾಕೋ ಬೇಗ ಎಚ್ಚರ ಆಗಿತ್ತು. ಏನುವೇ ಎದ್ದಿದ್ದೀನಿ ಅಲ್ವಾ, ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಎಡಿಟಿಂಗ್ ಕೆಲಸ ಇತ್ತು, ಅದನ್ನೆಲ್ಲನೂ ಕೂಡ ಮುಗಿಸ್ಕೊಂಡು ಇವಾಗ ಬೆಡ್ ಸ್ಪ್ರೆಡ್ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ನಾರ್ಮಲ್ ನನ್ನ ರೂಟೀನ ಶುರು ಮಾಡ್ತಾಯಿದ್ದೀನಿ. ವೀಕೆಂಡ್ ಅಂತ ಬಂದಾಗ ನಾನಂತೂ ತುಂಬಾ ಪ್ಲ್ಯಾನ್ಸ್ಗಳನ್ನ ಮಾಡ್ಕೊಳ್ತೀನಿ. ಏನಾದ್ರು ಇನ್ ಕೇಸ್ ಹೊರಗಡೆ ಹೋಗಬೇಕು ಅಂತ ಅಂದಾಗ ಅಷ್ಟಾಗಿ ಪ್ಲ್ಯಾನ್ ಮಾಡಲ್ಲ. ಬಟ್ ಮನೇಲೇ ಇದ್ದರೆ ನನಗೆ ವೀಕ್ಲಿ ಏನೇನೆಲ್ಲ ಕೆಲಸಗಳಾಗಬೇಕಿರುತ್ತೆ ಅದ್ರ ಪ್ಲ್ಯಾನ್ಸ್ ಏನಾದ್ರು ಇದ್ದರೆ ಮಾಡ್ಕೊಳ್ತೀನಿ. ಜೊತೆಲಿ ಮೆನು ಪ್ಲ್ಯಾನ್ ತುಂಬ ಜನ ನನಗೆ ಇದ್ರ ಬಗ್ಗೆ ಕೂಡ ಕೇಳಿದ್ರಿ, weekly meanu plan ಯಾವ ಥರ ಮಾಡ್ಕೊತೀರಾ ಏನು ಅಂದ್ರೆ ಐಡಿಯಾ ಕೊಡಿ ನಮಗೆ ಅಂತ ಹೇಳಿ ಅದ್ರ ಬಗ್ಗೆ ಕೂಡ ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಹಾಗೆ ಸ್ನೇಹಿತರೆ, ಶುರು ಮಾಡೋಕ್ಕೆ ಮುಂಚೆ ಇವತ್ತಿನ ಬ್ಲಾಗ್ ಏನಾದ್ರು ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಸೊ ವೀಕ್ಲಿ ನನ್ನ ಹೇರ್ ಕೇರ್ ರುಟೀನ್ ಅಂತೂ ಫಾಲೋ ಮಾಡೇ ಮಾಡ್ತೀನಿ. ನಾನು ಇವನ್ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಮಿನಿ ಬ್ಲಾಗ್ಸಲ್ಲೂ ಕೂಡ hair care routine video share ಮಾಡಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದೀರಾ, thank you so much. ಇವತ್ತು ನಾನು ತಲೆಗೆ ಎಣ್ಣೆನ ಹಾಕೊಳ್ತಾ ಇದ್ದೆ, ಜೊತೆಲಿ ಎಣ್ಣೆ ಎಲ್ಲ ಹಾಕ್ಕೊಂಡು ಹಾಗೆ ರಂಗೋಲಿ ಹಾಕ್ಕೊಂಡು ನಂತರ ಪೂಜೆ ಎಲ್ಲನೂ ಕೂಡ ಮಾಡಿದ್ದಾಯಿತು. ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಇವತ್ತು ಡಿಟಾಕ್ಸ್ ಡ್ರಿಂಕಿಗೋಸ್ಕರ ನಾನು ಆರೆಂಜ್ ಹಾಗೆ ಕ್ಯಾರೆಟ್ನ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಆರೆಂಜ್ ಜೊತೆಲಿ ಒಂದು ಕ್ಯಾರೆಟ್ ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಇಷ್ಟನ್ನು ಕೂಡ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆರಾಮಾಗಿ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗಿಬಿಡುತ್ತೆ. ಇದು ನಮ್ಮ ಹೆಲ್ತಿಗೆ ಹಾಗೆ ಹೇರ್ಗಿರ್ಬೋದು, ಸ್ಕಿನ್ನಿಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ನನಗೆ ಸ್ಕಿನ್ನಲ್ಲಿ ಚೇಂಜಸ್ ಆಗೋದನ್ನು ನಾನು ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀನಿ. ಈ ಡ್ರಿಂಕು ಹಾಗೆ ಬೀಟ್ರೂಟ್ ವಾಟರ್ನ ತಗೊಳ್ಳೋದ್ರಿಂದ ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಇಷ್ಟೇ ತುಂಬ ಕಮ್ಮಿ ಸಮಯದಲ್ಲಿ ಆರಾಮಾಗಿ ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗಿಬಿಡುತ್ತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ, ಹಾಗೆ ರಿಸಲ್ಟ್ ಹೇಗೆ ಬರ್ತಾ ಇದೆ ನಿಮಗೇನ ಕೂಡ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಸೊ ಇವಾಗ ಮೆನು ಪ್ಲ್ಯಾನ್ ಅಂತ ಹೇಳಿ ಬರೋದಾದರೆ ನಾನು ಫಸ್ಟು ಏನು ಥಿಂಕ್ ಮಾಡ್ತೀನಿ ಅಂತ ಹೇಳೋದಾದರೆ, ಮನೆಯಲ್ಲಿ ಏನೇನೆಲ್ಲ ತರಕಾರಿ ಮಿಕ್ಕಿದೆಯಲ್ವಾ, ಸೊ ಅದನ್ನೆಲ್ಲ ಫಸ್ಟು ರಿಸ್ಟೋರ್ ಮಾಡಿಕೊಂಡು ಫ್ರಿಜ್ನ ಒಮ್ಮೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಓ ಸೊ ವೀಕ್ಲಿ ಒನ್ಸು ದಯವಿಟ್ಟು ಮಿಸ್ ಮಾಡದೆ ಫ್ರಿಜ್ನ ಕ್ಲೀನ್ ಮಾಡಿ. ಯಾಕೆ ನಾನು ಈ ಥರ ಹೇಳ್ತಿದ್ದೀನಿ ಅಂತ ಅಂದರೆ, ನಿಮಗೆ ಫ್ರಿಜ್ಜಲ್ಲಿ ಏನೇನು ಇಟ್ಟಿದ್ದೀರಲ್ವಾ ಒಮ್ಮೆ ನೀವು ಕಣ್ಣಾಡಿಸ್ಬೇಕಾಗುತ್ತೆ. ಒಂದು ಸಲ ತರಕಾರಿ ತಂದು ಇಟ್ಟಿರ್ತೀವಿ, ವಾರಕ್ಕೆ ಇಷ್ಟು ತರಕಾರಿ ಬೇಕು ಅಂತ, ಬಟ್ ನಮಗೆ ಸ್ವಲ್ಪ ಎದ್ದೇಳೋದು ಕ ಹೆಚ್ಚು ಕಮ್ಮಿ ಲೇಟ್ ಆಗ್ಬೋದು, ಅದರಿಂದ ಕೆಲವೊಂದು ತರಕಾರಿಗಳು ಮಿಕ್ಕಿರುತ್ತೆ. ಏನೋ ಪ್ಲ್ಯಾನ್ ಮಾಡೋಣ ಅಂತ ಅವಳಿಗೆ ಇನ್ನೇನು ಅಡುಗೆ ಮಾಡಿರ್ತೀವಿ ಸಮ್ ಟೈಮ್. ಸೊ ಆ ತರಕಾರಿ ಏನೇನೆಲ್ಲ ಬ್ಯಾಲೆನ್ಸ್ ಇದೆ, ಅದ್ರ ಕಂಡೀಷನ್ ಹೆಂಗಿದೆ ಏನು ಅನ್ನೋದನ್ನೆಲ್ಲ ಒಂದ್ಸಲ ನೋಡಿಕೊಂಡಾಗ ಮೊದಲು ಆ ವಾರ ಶುರುವಾಗುವಾಗ ಹಳೆ ತರಕಾರಿ ಏನಿದೆ ಅಲ್ವಾ ಅದನ್ನು ಫಸ್ಟ್ ಖಾಲಿ ಮಾಡಿಬಿಡ್ತೀವಿ, ಆಮೇಲೆ ಹೊಸ ತರಕಾರಿಗೆ ಬರ್ತೀವಿ. ಇಲ್ಲಾಂದರೆ ಹೊಸದನ್ನ ಯೂಸ್ ಮಾಡ್ತಾ ಮಾಡ್ತಾ ಹಳೆ ತರಕಾರಿ ಸುಮ್ಮನೆ ವೇಸ್ಟ್ ಆಗೋಗ್ಬಿಡ್ತವೆ. ಹಾಗಾಗಿ ನಮಗೂ ಕೂಡ ಲಾಸ್ ಅಲ್ವಾ, ಸುಮ್ಮನೆ ದುಡ್ಡು ಕೊಟ್ಟು ಯಾಕೆ ತರಕಾರಿನ ವೇಸ್ಟ್ ಮಾಡಬೇಕು, ಅದ್ರ ಬದಲು ನಾವೇ ತಿಂದರೆ ಅಟ್ಲೀಸ್ಟ್ ನಮ್ಮ ಹೆಲ್ತಿಗಾರು ಒಳ್ಳೇದು ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಾನು ಮೊದಲು ಇದೇ ಥರ ಮಾಡೋದು. ಮೊದಲು ಫ್ರಿಜ್ಜಲ್ಲಿ ಏನೇನೆಲ್ಲ ತರಕಾರಿ ಮಿಕ್ಕಿದೆ ಅದನ್ನು ಫಸ್ಟು ನಾನು ಒಂದು ಡೈರಿಯಲ್ಲಿ ಲಿಸ್ಟ್ ಮಾಡ್ಕೊತೀನಿ. ಸೊ ಲಿಸ್ಟ್ ಮಾಡಿಕೊಂಡು ಆದಮೇಲೆ ಆರ್ಗನೈಸ್ ಬಾಕ್ಸಸ್ ಏನಿದೆ ಅದೆಲ್ಲದನ್ನು ಕೂಡ ತೊಗೊಂಡು ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಕ್ಲೀನ್ ಮಾಡಿ ಅದಾಗಿದ ನಂತರ ನನಗೆ ತರಕಾರಿನ ನಾನು ಆರ್ಡರ್ ಮಾಡ್ಕೊಳ್ತೀನಿ. ನಾನು ಯೂಶಲಿ ಜೆಪ್ಟೋದಲ್ಲಿ ತರಕಾರಿನ ಆರ್ಡರ್ ಮಾಡೋದು, ಓಕೆನಾ.
ಸೊ ಹಾಗೆ ತರಕಾರಿನ ನಾನು ರ್ಯಾಂಡಮ್ ಆಗಿ ಆರ್ಡರ್ ಮಾಡಲ್ಲ, ನಾನು ಮೊದಲು ಮೆನು ಪ್ಲ್ಯಾನನ್ನು ತಯಾರು ಮಾಡ್ಕೊಳ್ತೀನಿ. ಈಗ ಕೆಲವೊಬ್ಬರು ಹಾಗೆ ನಾನೇ ಆಗ್ಬೋದು, ಫಸ್ಟು ನಾನು ಹೆಂಗೆ ಮಾಡ್ತಿದ್ದೆ ಅಂದರೆ ತರಕಾರಿನ ಮೊದಲು ನೋಡಿ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊತಿದ್ದೆ. ಆ ತರಕಾರಿ ಬಂದ ಮೇಲೆ ಏನು ಅಡುಗೆ ಮಾಡಬೇಕು ಅಂತ ನಾನು ಮೆನು ಪ್ಲ್ಯಾನ್ನ ರೆಡಿ ಮಾಡ್ತಿದ್ದೆ. ಆವಾಗ ಏನಾಗ್ತಿತ್ತು ಅಂದರೆ ನನಗೆ ಪ್ರಾಬ್ಲಮ್ಮು, ಆ ಥರ ಮಾಡೋದು ಕೂಡ ಓಕೆನೇ, ಬಟ್ ಮೇನ್ ಪ್ರಾಬ್ಲಮ್ ಎಲ್ಲಿ ಕ್ರಿಯೇಟ್ ಆಗುತ್ತೆ ಅಂದರೆ, ಈಗೇನೋ ಒಂದು ಈಗ ಈ ತರಕಾರಿ ಇದೆಯಪ್ಪ ಈ ಅಡುಗೆ ಮಾಡೋಣ ಅಂತ ಅನ್ಕೊತೀರಾ, ಬಟ್ ಆ ಅಡುಗೆಗೆ ಇನ್ನೂ ಏನೋ ಒಂದು ತರಕಾರಿನೇ ಆಗ್ಬೋದು ಅಥವಾ ಇನ್ನೇನೋ ಒಂದು ವಸ್ತು ಬೇಕಾಗಿರುತ್ತೆ, ಅವಾಗ ನೀವು ಮರ್ತೋಗಿರ್ತೀರ, ಮತ್ತೆ ಯಾರು ತರೋರು ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಾಕ್ಬಿಡ್ತೀರ. ಹಾಗೆ ಆ ರೆಸಿಪಿನ ಮಾಡಲ್ಲ, ಆ ತರಕಾರಿ ಕೂಡ ವೇಸ್ಟ್ ಆಗಿಬಿಡುತ್ತೆ. ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಆ ರೀಸನಿಗೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಮೊದಲು ನಾನು ಮೆನು ಪ್ಲ್ಯಾನನ್ನು ತಯಾರು ಮಾಡ್ತೀನಿ. ಫಾರ್ ಎಕ್ಸಾಂಪಲ್, ಈ ವಾರದಲ್ಲಿ ನಾನು ಜಾಸ್ತಿ ಈಗ ಸೊಪ್ಪು, ಬರೀ ತರಕಾರಿ ಹಾಗೆ ಬೇಳೆ ಇಷ್ಟನ್ನು ಮಾತ್ರ ಯೂಸ್ ಮಾಡಿಕೊಂಡು ನಾನು ಒಂದು ಮೆನು ಪ್ಲ್ಯಾನ್ನ ಮಾಡಿದ್ದೆ ಅಂದರೆ, ಅದ್ರ ನೆಕ್ಸ್ಟ್ ವಾರಕ್ಕೆ ಬರೋದಾದರೆ ಕಾಳುಗಳಿರ್ಬೋದು ಅಥವಾ ಮೊಳಕೆ ಕಾಳಿರ್ಬೋದು ಅಥವಾ ಬೇರೆ ಇನ್ನೇನಾದ್ರು ತರಕಾರಿ, ಆ ವಾರ ಏನು ತರಕಾರಿ ಒಂದು ವಾರದಲ್ಲಿ ಯೂಸ್ ಮಾಡಿರಲ್ಲ ಆ ತರಕಾರಿಗಳನ್ನು ಬಿಟ್ಟು ಇನ್ನು ಬೇರೆ ತರಕಾರಿಗಳನ್ನ ಹಾಕಿ ಒಂದು ಅಡುಗೆನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗಂತ ಹೇಳಿ ಎಲ್ಲ ತರಕಾರಿನೂ ಬಿಟ್ಟು ನಾವು ಇದು ಮಾಡೋಕ್ಕಾಗಲ್ಲ, ಕೆಲವೊಂದು ಮೈನ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲು ಈರುಳ್ಳಿ, ಟೊಮೆಟೊ, ಕ್ಯಾರೆಟು, ಬೀನ್ಸು ಇದಿಷ್ಟು ಬಂದು ನಮ್ಮ ಮನೇಲಿ ರೆಗ್ಯುಲರಾಗಿ ನಾವು ಯೂಸ್ ಮಾಡೇ ಮಾಡ್ತೀವಿ ಜಾಸ್ತಿ, ಓಕೆನಾ. ಇದಿಷ್ಟನ್ನ ಬಿಟ್ಟು ಇನ್ನು ಬೇರೆ ಕ್ಯಾಪ್ಸಿಕಮ್ ಇರ್ಬೋದು, ಹಾಗಲಕಾಯಿ ಇರ್ಬೋದು, ಜೊತೆಲಿ ಬದನೆಕಾಯಿ, ಹೀರೆಕಾಯಿ. ಸೊ ಈ ಥರ ಫಾರ್ ಎಕ್ಸಾಂಪಲ್ ಈ ವಾರ ಹೀರೆಕಾಯಿನ ತೊಗೊಂಡಿರ್ತೀನಿ ನಾನು, ಅದರಿಂದ ಮಸ್ಕಾಯಿ ರೆಸಿಪಿನ ಮಾಡ್ತೀನಿ ಅಂದಾಗ ಮತ್ತೆ ಮುಂದಿನ ವಾರ ನಾನು ಮಸ್ಕಾಯಿನೇ ಮಾಡೋಕ್ಕೆ ಹೋಗಲ್ಲ, ಹೀರೆಕಾಯಿನ ಬಿಟ್ಟು ಬೇರೆ ಇನ್ನೇನಾದ್ರು ತರಕಾರಿ ಇರುತ್ತಲ್ವ ಆ ತರಕಾರಿನ ತೊಗೊಂಬಂದು ಅದರಲ್ಲಿ ಏನಾದ್ರು ಒಂದು ಸಾಂಬಾರು ಹಾಗೆ ಅದ್ರ ಜೊತೆ ಸ್ವಲ್ಪ ಕಾಳುಗಳನ್ನ ಹಾಗೆ ಮೊಳಕೆ ಕಾಳನ್ನ ಸೇರಿಸಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಒಂದು ಐಡಿಯಾದಲ್ಲಿ ನಾನು ನನ್ನ ಮೆನು ಪ್ಲ್ಯಾನನ್ನು ತಯಾರು ಮಾಡ್ಕೊಳ್ಳುವಂಥದ್ದು. ಸೊ ಇದು ಖಂಡಿತ ನಿಮಗೆ ತುಂಬ ಚೆನ್ನಾಗಿ ಯೂಸ್ಫುಲ್ ಅಂತ ಅನಿಸುತ್ತೆ. ಜೊತೆಲಿ ನಿಮಗೆ ಎಲ್ಲ ತರಕಾರಿನೂ ತಿಂದಿದ್ದೀವಪ್ಪ ನಾವು ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ಹಾಗೆ ಇನ್ನೂ ಒಂದು ಏನಂದರೆ ಮುದ್ದೆ ಇರ್ಬೋದು, ಹಾಗೆ ಚಪಾತಿ ಇರ್ಬೋದು, ರೊಟ್ಟಿ, ಇದು ಕೂಡ ಅಷ್ಟೇ. ಫಾರ್ ಎಕ್ಸಾಂಪಲ್ ಈ ವಾರದಲ್ಲಿ ನಾನು ದೋಸೆ ಹಿಟ್ಟು ಏನೂ ಮಾಡಿಲ್ಲ, ಹಾಗೆ ದೋಸೆ ಏನು ರಿಲೇಟೆಡ್ ಮಾಡಿಲ್ಲ ಐಟಮ್ಸ್ಗಳನ್ನ, ಜೊತೇಲಿ ರೊಟ್ಟಿ ಮಾಡಿಲ್ಲ ಅಂತ ಅಂದಾಗ ಅದ್ರ ನೆಕ್ಸ್ಟ್ ವಾರಕ್ಕೆ ನಾನು ರೊಟ್ಟಿ ಅದರ ಜೊತೆಲಿ ಏನಾದ್ರು ಒಂದು ಕರಿನ ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಸಲಾಡ್ ಕೂಡ ಇರ್ಬೋದು, ನನಗೆ ಹೇಗೆ ಬೇಕೋ ಆ ಥರ ನಾನು ಚೇಂಜಸ್ನ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇದ್ರ ಬಗ್ಗೆ ಖಂಡಿತವಾಗ್ಲೂ ಡೀಟೇಲಾಗಿ ನಾನು ಹೇಳ್ತಾ ಹೋಗ್ತೀನಿ. ಹಾಗೆಯೇ ನನ್ನ ಒಂದು ಮೆನು ಪ್ಲ್ಯಾನ್ನ ಒಂದ್ಸಲ ಅಟ್ಯಾಚ್ ಮಾಡ್ತೀನಿ. ನಾನು ಇವತ್ತು ಮೆನು ಪ್ಲ್ಯಾನ್ ಅಟ್ಯಾಚ್ ಮಾಡೋದು ಮರ್ತೋಯ್ತು. ಖಂಡಿತ ನೆಕ್ಸ್ಟ್ ಸಲ ವ್ಲಾಗಲ್ಲಿ ಆಗ್ಬೋದು ಅಥವಾ ಶಾರ್ಟ್ ವಿಡಿಯೋದಲ್ಲಿ ಖಂಡಿತ ಅದ್ರ ಬಗ್ಗೆ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ನಿಮಗೂ ಕೂಡ ಯೂಸ್ಫುಲ್ ಅಂತ ಅನ್ನಿಸ್ಬೋದು. ಬಟ್ ನಾನು ಒಂದು ಹೇಳ್ತೀನಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ವೀಕ್ಲಿಗೆ ಏನೇನೆಲ್ಲ ಬೇಕು ಅದನ್ನು ನೀಟಾಗಿ ಲಿಸ್ಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ, ಓಕೆನಾ. ಫಾರ್ ಎಕ್ಸಾಂಪಲ್ ನಾನು ಬರೀ ತರಕಾರಿ ವಿಚಾರ ಒಂದೇ ಹೇಳ್ತಾ ಇಲ್ಲ. ಆ ವಾರ ನೀವು ಕೆಲಸಕ್ಕೆ ಹೋಗೋರು ಅಂತ ಅಂದಾಗ ಪ್ರತಿ ಸಲ ನೀವು ಡ್ರೆಸ್ನ ತೆಗೆದು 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 ನೋಡಿ ಯಾವ್ದು ಹಾಕೊಳ್ಳೋಣಪ್ಪ ಅಂತ ಬೆಳಗ್ಗೆ ಚಿಂತೆ ಮಾಡ್ತಾ ಕೂತಾಗ ತುಂಬ ಸಮಯ ಇಡುತ್ತೆ. ಅದ್ರ ಬದಲು ನೀವು ಸಂಡೇನೆ ಈ ವೀಕಲ್ಲಿ ನಾನು ಮಂಡೇ ಯಾವ ಡ್ರೆಸ್ ಹಾಕೋಬೇಕು, ಟ್ಯೂಸ್ಡೇ ಯಾವ ಡ್ರೆಸ್ ಹಾಕೋಬೇಕು, ಈ ಥರ ಡ್ರೆಸ್ನ ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಅದನ್ನ ನೀಟಾಗಿ ಐರನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡೋಕೆ ಹೋಗುವಾಗ ಪಟ್ಟಂತ ಡ್ರೆಸ್ ತೊಗೊಂಡು ಸ್ನಾನ ಮಾಡಿ ಹಾಕೊಂಡು ಬಂದು ಪೂಜೆ ಗೀಜೆ ಮಾಡಿ ಹೋಗ್ಬೋದು. ಇಲ್ಲ ಬೆಳಗ್ಗೆನೇ ಯೋಚನೆ ಮಾಡ್ತಾ ಕೂತಾಗ ಸರಿ ಯಾಕೋ ಡ್ರೆಸ್ಸು ನೀಟಾಗಿ ಐರನ್ ಆಗಿಲ್ಲ ಅನಿಸ್ತಿದೆ, ಆವಾಗ ಐರನ್ ಮಾಡೋಣ ಅಂತ ಹೋಗೋದು, ಅವಾಗ ಟೈಮ್ ಸಿಗದೆ ಇರೋದು, ನೀವು ಇನ್ನೊಂದೇನೋ ಮಾಡೋಕ್ಕೆ ಹೋಗೋದು, ಈ ಥರ ಎಲ್ಲ ನಿಮಗೂ ಸುಮ್ಮನೆ ತಲೆಬಿಸಿ ಆಗಿಬಿಡುತ್ತೆ. ಹಾಗಾಗಿ ಆ ಸಮಯನ ನೀವು ಅದಕ್ಕೋಸ್ಕರ ಮೀಸಲಿಟ್ಟಾಗ ನಿಮಗೆ ಇಡೀ ವೀಕ್ ಸ್ವಲ್ಪ ಆರಾಮಂತ ಅನಿಸುತ್ತೆ. ಜೊತೆಯಲ್ಲಿ ಸ್ವಲ್ಪ ಚಟ್ನಿ ಪುಡಿಗಳಿರ್ಬೋದು, ಹಾಗೆ ಉಪ್ಪಿನಕಾಯಿ ಇದೆಲ್ಲದನ್ನು ಕೂಡ ಮಾಡಿಟ್ಕೊಳ್ಳಿ. ಯಾಕೆ ನಾನು ಚಟ್ನಿ ಪುಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಕೆಲವೊಮ್ಮೆ ಗ್ಯಾಸೇ ಕೈ ಕೊಡ್ಬೋದು ಅಥವಾ ನಿಮಗೆ ಆರೋಗ್ಯನೇ ಕೈ ಕೊಡ್ಬೋದು, ಏನೂ ಮಾಡೋಕ್ಕಾಗ್ತಿಲ್ಲಪ್ಪ ಅಂತ ಅಂದಾಗ ಅಟ್ಲೀಸ್ಟ್ ತುಪ್ಪ ಒಂದು ಚಟ್ನಿ ಪುಡಿ ಇತ್ತು ಅಂದರೆ ಒಂದು ರೈಸ್ ಮಾಡಿಕೊಂಡು ಆ ಚಟ್ನಿ ಪುಡಿ ಹಾಕ್ಕೊಂಡು ಮೊಸರು ಜೊತೆ ಆರಾಮಾಗಿ ತಿನ್ಕೊಂಬಿಡ್ಬೋದು ಅಲ್ವಾ. ಸೊ ಇಲ್ಲ ಅಂತಂದರೆ ಬರೀ ಜಸ್ಟ್ ಚಟ್ನಿ ಪುಡಿ ಇದೆಯಪ್ಪ ಅಂತಂದಾಗ ಯಾಕೋ ರೈಸ್ ಕೂಡ ತಿನ್ನೋಕೆ ಬೋರಾಗಿದೆ ಅಂದರೆ ಒಂದೆರಡು ಚಪಾತಿ ಹೊಸ್ಕೊಂಡು ಆರಾಮಾಗಿ ತಿಂದ್ಬಿಟ್ಟು ಆ ಟೈಮಿಗೆ ಊಟನ ಮುಗಿಸ್ಕೊಂಬಿಡ್ಬೋದು. ಹಾಗಾಗಿ ಚಟ್ನಿ ಪುಡಿಗಳಿದ್ದಷ್ಟು ಕೂಡ ನಮಗೆ ಟೈಮ್ ಸೇವಿಂಗ್ಸ್. ಹಾಗೆ ಇನ್ನೂ ಒಂದು ಏನಂದರೆ ಮಸಾಲ ಪುಡಿಗ ಪುಡಿಗಳನ್ನ ಕೂಡ ಮನೇಲಿ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಜೀರಾ ಪೌಡರ್ ಆಗಿರ್ಬೋದು, ಧನಿಯಾ ಪುಡಿ ಇರ್ಬೋದು, ಹಾಗೆ ಗರಂ ಮಸಾಲ ಎಲ್ಲನೂ ಕೂಡ ಆರಾಮಾಗಿ ನಿಮಗೆ ಯೂಟ್ಯೂಬಲ್ಲಿ ಕೂಡ ವೀಡಿಯೋ ಸಿಗುತ್ತೆ. ಸುಮ್ಮನೆ ಅಂಗಡಿಯಿಂದ ತಂದು ಮಾಡೋದ್ಕಿಂತ ಮನೇಲೇ ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಲಿ ಪುಳಿಯೋಗರೆ ಪೌಡರ್ ಇರ್ಬೋದು, ಬಿಸಿಬೇಳೆಬಾತ್ ಪುಡಿ, ಸೊ ಇದೆಲ್ಲದನ್ನು ಕೂಡ ಮನೇಲಿ ಜಾಸ್ತಿ ಮಾಡಿಟ್ಕೋಬೇಡಿ. ಅಟ್ಲೀಸ್ಟ್ ಒಂದು ತಿಂಗಳಿಗೆ ಆಗೋಷ್ಟು ಒಂದು ಚಿಕ್ಕ ಡಬ್ಬಿಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಅವ ನಿಮಗೆ ಪಟ್ ಅಂತ ಹೇಳಿ ಇನ್ ಕೇಸ್ ಅಂಗಡಿ ಹೋಗಿ ತರಲೇಬೇಕು ಅಪ್ಪ ಅನ್ನೋದಿರಲ್ಲ, ಮನೇಲಿರುತ್ತೆ, ಪಟ್ ಅಂತ ಹೇಳಿ ಮಾಡ್ಕೊಳ್ಳೋಕೆ ನಿಮಗೂ ಕೂಡ ಸರಿ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ಆಲ್ಮೋಸ್ಟ್ ನಾವು ಬೇಸಿಕ್ಕಾಗಿ ಮಾಡುವಂತಹ ವೀಕೆಂಡ್ ಒಂದು ಪ್ರೊಡಕ್ಟಿವ್ ರೂಟೀನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತ ಇಷ್ಟನ್ನೆಲ್ಲ ಫಾಲೋ ಮಾಡಿದಾಗ ನಮಗೆ ಇಡೀ ವೀಕು ಸ್ವಲ್ಪ ಆರಾಮಂತ ಅನಿಸುತ್ತೆ, ಹಾಗೆಯೇ ಹರಿಬರಿ ಅನ್ನೋದು ಇರೋದಿಲ್ಲ. ಜೊತೆಲಿ ಇನ್ನೂ ಒಂದೇನಪ್ಪ ಅಂತಂದರೆ ನಿಮ್ಮ ಸ್ಕಿನ್ ಕೇರ್ ಹಾಗೆ ಹೇರ್ ಕೇರ್ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಿ. ಬರೀ ಮನೆ ಕೆಲಸಗಳನ್ನೇ ನೋಡ್ಕೊಳ್ತಾ ಇದ್ದಾಗ ನಮ್ಮ
ನಮಗೂ ಕೂಡ ಅನ್ಸೋಕೆ ಶುರು ಆಗುತ್ತೆ, ಏನಪ್ಪ ಇದು ಯಾವಾಗಲೂ ಕೂಡ ವೀಕೆಂಡಲ್ಲೂ ಹಾಗೆಯೇ ವೀಕಲ್ಲೂ ಕೂಡ ಬರೀ ಕೆಲಸಗಳನ್ನೇ ನೋಡೋದಾಯಿತು, ನಮಗೆ ನಾವು ಕೇರೇ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ನಮಗೂ ಕೂಡ ಡಿಮೋಟಿವೇಟ್ ಆಗೋ ಥರ ಆಗುತ್ತೆ. ಹಾಗಾಗಿ ನಿಮಗೂ ಕೂಡ ಸ್ವಲ್ಪ ಸೆಲ್ಫ್ ಟೈಮ್ ಅನ್ನೋದನ್ನ ತೊಗೊಂಡು ನಿಮಗೆ ಸ್ಕಿನ್ ಕೇರ್ ಇಷ್ಟ ಇದ್ದರೆ ಸ್ಕಿನ್ ಕೇರ್ ಮಾಡ್ಕೊಳ್ಳಿ, ಇಲ್ಲ ಹೇರ್ ಕೇರ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಗೆ ಏನೋ ಒಂದು ಕ್ರಾಫ್ಟ್ ಎಲ್ಲ ಮಾಡೋದು ಇಷ್ಟ ಇರುತ್ತೆ ಅಥವಾ ಒಂದು ಡ್ರಾಯಿಂಗ್ ಮಾಡೋಕ್ಕೆ ಇಷ್ಟ ಇರುತ್ತೆ ಅಂದರೆ ಖಂಡಿತ ವೀಕೆಂಡಲ್ಲಿ ಸ್ವಲ್ಪ ಸಮಯನ ಅದಕ್ಕೆ ಅಂತ ಕೊಡಿ. ಅವಾಗ ನಿಮಗೂ ಕೂಡ ಸ್ವಲ್ಪ ವೀಕಲ್ಲಿ ಚೆನ್ನಾಗಿ ರಿಫ್ರೆಶ್ಮೆಂಟ್ ಸಿಗುತ್ತೆ. ಹಾಗೆ ಮಂಡೆಯಿಂದ ಹೊಸ ವೀಕ್ ಅಂತ ಅಂದ್ಕೊಂಡು ಚೆನ್ನಾಗಿ ಒಂದು ಮೋಟಿವೇಶನಿಂದ ದಿನಾನ ಶುರು ಮಾಡಿರೋ ಥರನೂ ಅನಿಸುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಾನು ಇವತ್ತೇನು ಮಾಡಿದ್ದೆ ಅಂತಂದರೆ ಕಡಲೆ ಬೀಜ ಚಟ್ನಿ ಪುಡಿ ಮಾಡಿದ್ದೆ, ಜೊತೆಯಲ್ಲಿ ಸಲಾಡ್ ಕೂಡ ಮಾಡಿಕೊಂಡು ಕಡಲೆ ಬೀಜನ ಒಂದು ಕಾಂಗ್ರೆಸ್ ಕಡಲೆ ಬೀಜ ಮಾಡ್ತಾರಲ್ವ, ಸೊ ಆ ಥರ ಹುರಿದು ಬಿಟ್ಟು ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿದ್ದೀನಿ. ಏನಿಲ್ಲ, ಪೆಪ್ಪರ್ ಪೌಡರ್, ಖಾರದ ಪುಡಿ, ಅರಿಶಿನ, ಹಾಗೆಯೇ ಸ್ವಲ್ಪ ಉಪ್ಪು, ಇದರಲ್ಲೆಲ್ಲ ಕೂಡ ಹುರಿದಿಟ್ಕೊತೀನಿ. ಈ ಥರ ಕಡಲೆ ಬೀಜ ಹುರಿದು ಸೈಡಲ್ಲಿ ಇಟ್ಕೊಂಡಿದ್ರೆ ನಾನೊಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ, ಸಾರಿ ಇನ್ ಕೇಸ್ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸಿದ್ರು ಕೂಡ ಇದಕ್ಕೇ ನೀವು ಸಲಾಡ್ ಥರ ಇವಾಗ ಟೊಮೆಟೊ, ಈರುಳ್ಳಿ, ಕ್ಯಾರೆಟ್ ತುರಿ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಸಾಲ್ಟು ಹಾಗೆಯೇ ಸ್ವಲ್ಪ ಲೆಮನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆರಾಮಾಗಿ ನಿಮಗೆ ಕಡಲೆ ಬೀಜದಿಂದ ಸಲಾಡ್ ಕೂಡ ರೆಡಿಯಾಗಿಬಿಡುತ್ತೆ. ಸ್ನ್ಯಾಕ್ಸ್ ಟೈಮಲ್ಲಿ ಆರಾಮಾಗಿ ನೀವು ತಿನ್ಕೋಬೋದು. ಜೊತೆಲಿ ನಾನು ಚಿಂಕುರುಳಿ ಕೂಡ ಮಾಡಿದ್ದೆ. ಚಿಂಕುರುಳಿ ಯಾರಿಗೆಲ್ಲ ನೆನಪಿದೆ ನನಗೆ ಕಮೆಂಟ್ ಮಾಡಿ. ನನಗೂ ಕೂಡ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾಯಿದ್ರು. ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದು ಟೇಸ್ಟ್ ಕೂಡ ಸಖತ್ತಾಗಿತ್ತು ಅಂತಲೇ ಹೇಳ್ತೀನಿ ಸ್ನೇಹಿತರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು, ಓಕೆನಾ.
ಹಾಗೆ ಸ್ನೇಹಿತರೆ, ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡಿರುವಂತಹ ಟಿಪ್ಸ್ ಬಂದು ಖಂಡಿತವಾಗ್ಲೂ ಪ್ರಾಕ್ಟಿಕಲಿ ನಾನು ಅದನ್ನು ನನ್ನ ಮೇಲೆ ಇಂಪ್ಲಿಮೆಂಟ್ ಮಾಡಿಕೊಂಡು ನನಗೆ ಯೂಸ್ಫುಲ್ ಅನಿಸಿರುವುದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನೀವು ಕೂಡ ಅಷ್ಟೇ ಖಂಡಿತ ಫಾಲೋ ಮಾಡಿ. ಎಲ್ಲನೂ ಕೂಡ ನಾವು ಪ್ಲ್ಯಾನ್ ಮಾಡ್ದಂಗೆ ಆಗುತ್ತೆ ಅಂತ ಖಂಡಿತ ನಾನಿಲ್ಲಿ ಹೇಳ್ತಾ ಇಲ್ಲ. ಆದರೆ ನಾನು ಹೇಳ್ತಿರೋದು ಏನಂದರೆ, ಇವಾಗ ಏನೋ ಪ್ಲ್ಯಾನ್ ಮಾಡದೆ ನಮ್ಮ ದಿನನ ಹೆಂಗಂದರೆ ಹಂಗೆ ಕಳೆಯೋದ್ಕಿಂತ ನೀವು ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ಲ್ಯಾನ್ ಪ್ರಿಪೇರ್ ಇದೆ ಅಂತ ಅಂದಾಗ ನಿಮಗೆ ಅದರಲ್ಲಿ ಪ್ರತಿದಿನ ನೀವು ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡೋಕ್ಕಾಗಿಲ್ಲ ಅಂದರೂ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಆದರೂ ನೀವು ಫಾಲೋ ಮಾಡೇ ಮಾಡ್ತೀರಾ. ಫಾರ್ ಎಕ್ಸಾಂಪಲ್, ಇವಾಗ ಮೆನು ಪ್ಲ್ಯಾನ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೇನು, ಮಧ್ಯಾಹ್ನ ಲಂಚು, ಹಾಗೆ ನೈಟ್ ಡಿನ್ನರಿಗೆ ಅಂತ. ಅಟ್ಲೀಸ್ಟ್ ನೀವು ನೈಟ್ ಡಿನ್ನರ್ನ ಫಾಲೋ ಮಾಡೋಕ್ಕಾಗಿಲ್ಲ ಅಂದರೂ ಬೆಳಗ್ಗೆ ಟೈಮ್ ಆಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಏನಾದ್ರು ಪ್ರಿಪೇರ್ ಮಾಡಿ ಹಿಂದಿನ ದಿನ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನಕ್ಕೆ ಲಂಚ್ ಎರಡನ್ನೂ ಕೂಡ ಫಾಲೋ ಮಾಡ್ತೀರಾ. ಏನೋ ನೈಟ್ ಡಿನ್ನರ್ ಮನೇಲೇ ಇರ್ತೀವಿ, ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಅಂದ್ಕೊಂಡಿದ್ದು ಎಲ್ಲದನ್ನು ಕೂಡ ಮಾಡೋಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟಲ್ಲಿ ಬಿಟ್ಟರು ಇನ್ನು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅವರು ಖಂಡಿತ ನಾವು ಫಾಲೋ ಮಾಡೇ ಮಾಡ್ತೀವಿ. ಹಾಗೆ ನಮಗೆ ಅದರಿಂದ ಗುಡ್ ರಿಸಲ್ಟ್ ಕೂಡ ಸಿಗುತ್ತೆ. ಆದರೆ ಇಲ್ಲಿ ಮೇಯ್ನ್ ಇರೋದು ಬರೀ ಪ್ಲ್ಯಾನ್ ಮಾಡಿ ಅದನ್ನ ಮುಚ್ಚಿಟ್ಬಿಟ್ರು ಸುಮ್ಮನೆ ಕುತ್ಕೊಂಡು ನಾವು ಮಾಡಿದ್ನೇ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಖಂಡಿತ ನೀವು ಏನೇ ಪ್ಲ್ಯಾನ್ ಮಾಡಿದರೂ ಕೂಡ ಏನೂ ಯೂಸ್ ಇಲ್ಲ. ಸೊ ಏನು ಪ್ಲ್ಯಾನ್ ಮಾಡಿರ್ತೀರ ಅದಕ್ಕೆ ತಕ್ಕಂತೆ ಹಿಂದಿನ ದಿನ ಸ್ವಲ್ಪ ನೋಡಿಬಿಟ್ಟು ಅದಕ್ಕೆ ಏನೇನು ಬೇಕು ನೆಕ್ಸ್ಟ್ ಡೇಗೆ ಅನ್ನೋದನ್ನ ಸ್ವಲ್ಪ ಪ್ರಿಪೇರ್ ಮಾಡ್ಕೋಬೇಕು. ಆಗಿದ್ದಾಗ ಮಾತ್ರ ನಮಗೆ ಎಫೆಕ್ಟಿವ್ ಆಗಿ ರಿಸಲ್ಟ್ಸ್ ಕೂಡ ಸಿಗುತ್ತೆ. ಹಾಗೆ ನಮ್ಮ ಟೈಮ್ ಕೂಡ ಸೇವ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಇನ್ನು ಒಂದು ಮೈನ್ ಟಿಪ್ ಏನಪ್ಪ ಹೇಳ್ತೀನಿ ನಾನು ಅಂತಂದರೆ, ನಿಮ್ಮ ಒಂದು ಸ್ಲೀಪಿಂಗ್ ಪ್ಯಾಟ್ರನ್ ಏನಿರುತ್ತೆ ದಯವಿಟ್ಟು ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ನೀವೇನೇ ಪ್ಲ್ಯಾನ್ ಮಾಡಿಕೊಂಡ್ರೂ ಕೂಡ ಏನೂ ಆಗೋದಿಲ್ಲ. ಹಾಗೆ ಅದ್ರ ಜೊತೆ ನಿಮ್ಮ ಆರೋಗ್ಯ ಕೂಡ ಹಾಳು ಮಾಡ್ಕೋಬೇಕಾಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತಂದಾಗ, ಇವಾಗ ಫಾರ್ ಎಕ್ಸಾಂಪಲ್ ನೀವು ನಾನು ಅವತ್ತಿನ ದಿನ ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ, ಐದೂವರೆಯಿಂದ ಈ ಬ್ರೇಕ್ಫಾಸ್ಟ್ನ ಪ್ಲ್ಯಾನ್ ಮಾಡ್ತೀನಿ ನಾನು ಅಂತ ಅಂದ್ಕೊಂಡಿರ್ತೀರ. ಬಟ್ ಆದರೆ ನೀವು ಹೇಳೋದು ಏಳು ಗಂಟೆ ಆದಾಗ ಅಂದ್ಕೊಂಡಿದ್ದು ತಿಂಡಿ ಮಾಡೋಕ್ಕಾಗಲ್ಲ, ಬಟ್ ಟೈಮೇ ಇಲ್ಲ ಅಂತೇಳಿ ಒಂದು ಉಪ್ಪಿಟ್ಟೋ ಚಿತ್ರಾನ್ನನೋ ಏನೋ ಒಂದು ಮಾಡ್ಕೊಂಡು ತಿಂದು ಹೋಗ್ಬಿಡ್ತೀರ. ಹೆಲ್ತಿಯಾಗಿ ನೀವೇನೋ ಒಂದು ಸಲಾಡ್ ಇರ್ಬೋದು ಅಥವಾ ಬೇರೆ ಒಂದು ಎಕ್ಸ್ಟ್ರಾ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದು, ಸೊ ನಿಮ್ಮ ಒಂದು ಸ್ಲೀಪಿಂಗ್ ಪ್ಯಾಟ್ರನ್ ಏನಿದೆ ಅದ್ರ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಿ ಸ್ನೇಹಿತರೆ. ನಮಗೇನಿದ್ರೆ ಏನು, ಆರೋಗ್ಯ ಇಲ್ಲ ಅಂತಂದರೆ ಎಷ್ಟು ದುಡ್ಡಿದ್ದು ಕೂಡ ಎಷ್ಟು ಸಮಯ ಇದ್ದರೂ ಕೂಡ ನಮಗೆ ಅದು ವ್ಯರ್ಥನೇ ಅಲ್ವಾ. ದಯವಿಟ್ಟು ಆರೋಗ್ಯದ ಬಗ್ಗೆ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ, ಹಾಗೆ ಫಿಸಿಕಲ್ ಆ್ಯಕ್ಟಿವಿಟಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಆನೆಸ್ಟಾಗಿ ಹೇಳಬೇಕು ಅಂದರೆ ನಾನು ಸದ್ಯಕ್ಕೆ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟಿ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಲ್ಲ. ಯಾಕಂದರೆ ಈ ಮನೆಗೆ ಬಂದಮೇಲೆ ನನಗೆ ಸ್ವಲ್ಪ ಪಾರ್ಕ್ ದೂರ ಇರೋದ್ರಿಂದ, ಹಾಗೆ ನನಗೂ ಕೂಡ ಸ್ವಲ್ಪ ಲೇಸಿನೆಸ್ ಬಂದಿದೆ ಜಾಸ್ತಿ. ಹಾಗಾಗಿ ನಾನು ಕೂಡ ವಾಕೇನು ಹೋಗ್ತಾ ಇಲ್ಲ. ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸಲ ಮನೇಲೇ ಸಿಂಪಲಾಗಿ ಯೋಗ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಬಟ್ ಸದ್ಯದಲ್ಲಿ ಅದನ್ನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬೆಂಗಳೂರಲ್ಲಿ ಮಳೆ ಬೇರೆ ಇರೋದ್ರಿಂದ ಅದನ್ನು ಪ್ರಾಪರಾಗಿ ಫಾಲೋ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ. ಸೊ ಇನ್ನು ನನ್ನ ಟ್ವೆಂಟಿ ಒನ್ ಡೇಸ್ ಚಾಲೆಂಜಲ್ಲಿ ನಾನು ಕೂಡ ಮಾರ್ನಿಂಗ್ ರೂಟೀನ್ಗೆ ಸೆಟ್ ಆಗೋ ಒಂದು ಪ್ರಯತ್ನದಲ್ಲಿದ್ದೀನಿ. ಅಂದ್ಕೊಂಡಿದ್ದ ಥರ ಎಲ್ಲನೂ ಆದರೆ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ ಆದಮೇಲೆ ನಾನು ನಿಮಗೆ ನನ್ನ ಒಂದು ರಿವ್ಯೂನ ಕೂಡ ಶೇರ್ ಮಾಡ್ತೀನಿ, ಆ ಚಾಲೆಂಜ್ ನನಗೆ ಹೇಗಿತ್ತು, ಏನೇನೆಲ್ಲ ಕಲ್ತಿದ್ದೀನಿ ಅಂತ ಹೇಳಿ. ಸೊ I hope ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೊತೀನಿ ಸ್ನೇಹಿತರೆ. ಇಷ್ಟ ಆಗಿದ್ರೆ ಪ್ಲೀಸ್ ಮಿಸ್ ಮಾಡದೆ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಕೂಡ ಬೆಳೆಸಿ.